ಫೆಬ್ರವರಿ ಇಪ್ಪತ್ತೈದರಂದು ಹಾಗೆ ಸುಮ್ಮನೆ ಮತ್ತು ಮೋದಿ ಹಳ್ಳಿ ಹಿಡಿದ ಭಾರತ ಪುಸ್ತಕ ಲೋಕಾರ್ಪಣೆ. ಅಂಕಣಕಾರ ಸಾಹಿತಿ ಟಿ ದೇವಿದಾಸ್ ವಿರಚಿತ ಅಭಿಮುಖ ಎರಡು ಸಂಪುಟಗಳು, ಹಾಗೆ ಸುಮ್ಮನೆ ಮತ್ತು ಮೋದಿ ಹಳ್ಳಿ ಹಿಡಿದ ಭಾರತ ಎಂಬ ನಾಲ್ಕು ಪುಟಗಳು ಇದೇ ತಿಂಗಳ ಅಂದರೆ ಫೆಬ್ರವರಿ ಇಪ್ಪತ್ತೈದರಂದು ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಲೋಕಾರ್ಪಣೆ ಮಾಡಲಾಗುವುದು ಎಂದು ಉದ್ಭವ ಪ್ರಕಾಶನದ ಪ್ರಧಾನ ಕಾರ್ಯದರ್ಶಿ ಸಾಹಿತಿ ಡಾಕ್ಟರ್ ಬೆಳವಾಡಿ ಮಂಜುನಾಥ ಅವರು ತಿಳಿಸಿದರು.
ಸಂಗಮೇಶ್ವರ ಪೂರ್ಣಪ್ರಜ್ಞಾ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದರು. ಈಗ ಸ್ವಯಂ ನಿವೃತ್ತಿಯನ್ನು ತಗೊಂಡಿದ್ದಾರೆ. ಅವರು ಸುಮಾರು ನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಅಂಕಣವನ್ನು ಬೇರೆ ಬೇರೆ ಪತ್ರಿಕೆಗಳಿಗೆ ಬರೆದರು. ಅದರದ್ದು ಎರಡು ಬೃಹತ್ ಸಂಪುಟಗಳನ್ನು ತರ್ತಾ ಇದ್ದಾರೆ. ಬೃಹತ್ ಅಂತ ಯಾಕೆ ಹೇಳಿದೆ ಅಂತಂದರೆ ಒಂದೊಂದು ಕೂಡ ಆರುನೂರು ಆರುನೂರು ಪುಟ ಇದೆ ಎ ಫೋರ್ ಸೈಜಲ್ಲಿ. ಮತ್ತು ಪ್ರಚಲಿತ ವಿಚಾರಗಳನ್ನು ಬಹಳ ವಿಶೇಷವಾಗಿ ಅದರಲ್ಲಿ ತಂದಿದ್ದಾರೆ. ಹಾಗಾಗಿ ಅದನ್ನು ಚಿಕ್ಕಮಂಗ್ಳೂರಲ್ಲೇ ಅದನ್ನು ಲೋಕಾರ್ಪಣೆ ಮಾಡಬೇಕು ಅನ್ನುವಂಥ ಉದ್ದೇಶ ಇತ್ತು. ನಮ್ಮದೇ ಪ್ರಕಾಶನ ಇರೋದ್ರಿಂದ ಸ್ವಲ್ಪ ಆಸಕ್ತಿಯನ್ನು ನಾನು ತಗೊಂಡೆ, ನನ್ನ ಆತ್ಮೀಯ ಸ್ನೇಹಿತರು. ಈ ಇದಕ್ಕೆ ಅವರು ಪೂರ್ಣಪ್ರಜ್ಞಾ ಶ ಸಂಸ್ಥೆಯಲ್ಲಿ ಇಪ್ಪತ್ನಾಲ್ಕು ವರ್ಷ ಸೇವೆ ಸಲ್ಲಿಸಿದ್ರಿಂದ ಅಲ್ಲಿ ವಿಶ್ವಪ್ರಿಯ ತೀರ್ಥರು ಹಿರಿಯ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ. ಅವ್ರು ಬರ್ತಾ ಇದ್ದಾರೆ. ಅವ್ರ ಬಗ್ಗೆ ಏನು ಹೆಚ್ಚು ಹೇಳಬೇಕಾಗಿಲ್ಲ. ಆಮೇಲೆ ಇದು ಹೆಚ್ಚು ಲೇಖನಗಳು ವಿಶ್ವವಾಣಿನಲ್ಲೇ ಪ್ರಕಟ ಆಯಿತು, ಬೇರೆ ಪತ್ರಿಕೆಗಳಲ್ಲೂ ಆಗಿದೆ. ಹಾಗಾಗಿ ಅದರ ಸಂಪಾದಕರಾಗಿರ್ತಕ್ಕಂಥ ಸಾಹಿತಿಗಳು ಆಗಿರ್ತಕ್ಕಂಥ ವಿಶ್ವೇಶ್ವರ ಭಟ್ರು ಬರಲಿದ್ದಾರೆ. ಮತ್ತು ಯೂಟ್ಯೂಬ್ ಚಾನಲ್ಲು ಅದರ ರಾಘವೇಂದ್ರ ಅನ್ನೋರು ಬರ್ತಾರೆ. ಇನ್ನೊಂದು ನಮ್ಮ ಚಿಕ್ಕಮಗಳೂರಲ್ಲೇ ಇರ್ತಕ್ಕಂತಹ ಮಂಜುನಾಥ ಸ್ವಾಮಿ ಅಂತ ಹೇಳಿ ಅವರು ಕೂಡ ಈ ಒಂದು ಪುಸ್ತಕಗಳನ್ನು ಪರಿಚಯ ಮಾಡಲಿದ್ದಾರೆ. ಇವರು ನಾಲ್ಕು ಜನ. ಮತ್ತು ಈ ಮೌನ ಗಿರೀಶ್ ಅಂತಕ್ಕಂಥವಳು ಒಬ್ಬರು ನಿರೂಪಕಿ, ಆಕೆ ಮಂಗಳೂರಲ್ಲಿರ್ತಕ್ಕಂಥದ್ದು. ಆಕೆಯನ್ನು ಕರೆಸೋ ಉದ್ದೇಶ ಏನು ಅಂತಂದರೆ, ಆಕೆ ಪೂರ್ಣಪ್ರಜ್ಞಾ ಶಾಲೆಯಲ್ಲೇ ಓದಿರ್ತಕ್ಕಂಥ ವಿದ್ಯಾರ್ಥಿನಿ. ಆಕೆ ಈಗ ನಿರೂಪಕಿಯಾಗಿ ಪ್ರಸಿದ್ಧರಾಗಿದ್ದಾರೆ. ಇವರೆಲ್ಲರೂ ಕೂಡ ಬರ್ತಾರೆ. ಈ ಪುಸ್ತಕದ ವಿವರಗಳು ನಿಮಗೆ ಅವತ್ತು ಈ ನಾಲ್ಕು ಜನರು ಮಾತಾಡುವಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ ಹೇಗೆ ತಾವೆಲ್ಲ ಸಹಕಾರ ಕೊಡ್ತಿದ್ದೀರೋ ಹಾಗೆ ಲೋಕಾರ್ಪಣೆಯ ಸಮಾರಂಭಕ್ಕೂ ತಾವೆಲ್ಲ ಆಗಮಿಸಿ ಈ ಪುಸ್ತಕಗಳ ಪರಿಚಯವನ್ನು ಜನತೆಗೆ ಮಾಡಿಸ್ಕೊಡ್ಬೇಕು ಅಂಥೇಳಿ ಉದ್ಭವ ಪ್ರಕಾಶನದ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಮ್ಮ ಉದ್ಭವ ಪ್ರಕಾಶನದ ಸದಸ್ಯರಾಗಿರ್ತಕ್ಕಂಥ ಪುಟ್ಟಸ್ವಾಮಿಯವರು ಮಾತಾಡ್ತಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುವೆಂಪು ಕಲಾಮಂದಿರದಲ್ಲಿ ಉದ್ಭವ ಪ್ರಕಾಶನ ಆಯೋಜಿಸಿರುವ ಕಾರ್ಯಕ್ರಮದಲ್ಲಿ ಉಡುಪಿ ಶ್ರೀ ಅದಮಾರು ಮಠದ ಹಿರಿಯ ಯತಿಗಳಾದ ಶ್ರೀ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದಂಗಳವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ ಎಂದು ಹೇಳಿದರು.
ಹೆಚ್ಚಿನ ವಿಚಾರಗಳು ಏನಿಲ್ಲ. ಈಗ ಉದ್ಭವ ಪ್ರಕಾಶನದ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ದಾರೆ. ಅದರ ಅಧ್ಯಕ್ಷರು ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು ಅವರು ಕೂಡ ಅವರೇ ಅಧ್ಯಕ್ಷತೆ ವಹಿಸ್ತಾರೆ. ಬಟ್ ಇದೊಂದು ಏನು ಅಂತ ಹೇಳಿದರೆ, ಒಂದು ಒಳ್ಳೆಯ ಕಾರ್ಯಕ್ರಮ. ಅಂದರೆ ಪತ್ರ ಪತ್ರಕರ್ತರು ಸಾಹಿತಿ ಆಗಿರ್ತಕ್ಕಂಥ ವಿಶ್ವೇಶ್ವರ ಭಟ್ರು ಮತ್ತು ದೇವದಾಸ್ ಅವರು, ದೇವಿದಾಸ್ ಅವರು ಮತ್ತು ಇವರೆಲ್ಲರ ಒಂದು ಸಂಗಮ. ಅದು ಒಳ್ಳೆ ಕಾರ್ಯಕ್ರಮ. ನೀವೆಲ್ಲರೂ ದಯಮಾಡಿ ಆ ಕಾರ್ಯಕ್ರಮಕ್ಕೆ ಬರಬೇಕು. ಜೊತೆಗೆ ಈ ಪತ್ರಿಕಾಗೋಷ್ಠಿಯ ಸುದ್ದಿಯನ್ನು ನಿಮ್ಮ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಪ್ರಕಟಿಸಬೇಕು. ಆಮೇಲೆ ಉದ್ಭವ ಪ್ರಕಾಶನಕ್ಕೆ ನೀವು ಸಹಕಾರವನ್ನು ಕೊಡಬೇಕು.
ಸಹಕಾರ
ಮತ್ತು ಉದ್ಭವ ಪ್ರಕಾಶನ ಬರೀ ಕೃತಿಗಳನ್ನು ಪ್ರಕಾಶನ ಮಾಡೋ ಕೆಲಸ ಮಾತ್ರ ಮಾಡ್ತಾ ಇಲ್ಲ. ಇದ್ರ ಜೊತೆಗೆ ನಿಮ್ಗೆ ಹೇಳಲೇಬೇಕು, ಅವ್ರಿಗೆ ಹೇಳ್ಕೊಳ್ಳೋಕೆ ಸಂಕೋಚ ಆಗುತ್ತೆ. ಬಂಧುಗಳೇ, ಇವ್ರಿಗೆಲ್ಲಾದರೂ ಕಾರ್ಯಕ್ರಮಕ್ಕೆ ಕರೆದಾಗ ಅವ್ರಿಗೆ ಗೌರವಧನ ಕೊಡ್ತಾರಲ್ಲ, ಆ ಗೌರವಧನ ಬೇರೆ ಬೇರೆದು ಇಲ್ಲಿ ಪ್ರಕಾಶನದಿಂದ ಬರ್ತಕ್ಕಂಥ ಪುಸ್ತಕಗಳಿಂದ ಬರ್ತಕ್ಕಂಥ ಗೌರವಧನ ಇವೆಲ್ಲವನ್ನ ಕ್ರೋಢೀಕರಿಸಿ ಎಂಜಿನಿಯರಿಂಗ್ ಮತ್ತು ಈ ಥರ ಬೇರೆ ಬೇರೆ ಬಡತನದಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಅದನ್ನು ಕೊಡೋದು, ಅದರ ಮುಖಾಂತರ ಓದಿಸೋದು, ಉನ್ನತ ಉನ್ನತ ಸ್ಥಾನದಲ್ಲಿ ಅನೇಕರು ಉದ್ಭವ ಪ್ರಕಾಶನದ ಸಹಕಾರವನ್ನು, ನೆರವನ್ನು ಪಡೆದು ಉನ್ನತ ಸ್ಥಾನದಲ್ಲಿದ್ದಾರೆ.
ಪುಸ್ತಕ.
ಅದ್ರ ಮಾಹಿತಿ ಬೇಕು ಅಂತ ಹೇಳಿದರೆ ಅವ್ರು ಕೊಡ್ತಾರೆ. ಅನೇಕ ರೋಚಕ ಘಟನಾವಳಿಗಳು ಕೂಡ ಉದ್ಭವ ಪ್ರಕಾಶನ ಕಡೆಯಿಂದ ನಡೆದಿದೆ ಸಮಾಜದಲ್ಲಿ. ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ. ದಯಮಾಡಿ ನೀವೆಲ್ಲರೂ ಸಹಕಾರ ಕೊಡಬೇಕು. ಅವತ್ತು ಕಾರ್ಯಕ್ರಮಕ್ಕೆ ದಯಮಾಡಿ ಎಲ್ಲರೂ ಬರಬೇಕು ಅಂತೇಳಿ ನಾನು ಉದ್ಭವ ಪ್ರಕಾಶನದ ಪರವಾಗಿ ನಿಮ್ಮೆಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಹಿರೇಮಗಳೂರು ಪುಟ್ಟಸ್ವಾಮಿ, ಶಿವಶಂಕರ್ ಉಪಸ್ಥಿತರಿದ್ದರು.